ಖ್ಯಾತ ನಟ ಮೋಹನ್ ಬಾಬು ಮತ್ತು ಅವರ ಮಗನ ಜಗಳ ತುಂಬಾನೇ ಸುದ್ದಿಯಾಗಿತ್ತು. ತಂದೆ ಮೇಲೆ ಮಗ, ಮಗನ ಮೇಲೆ ತಂದೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಈಗ ಈ ಕುಟುಂಬದ ಜಗಳಕ್ಕೆ ರಾಜಕೀಯದ ಎಂಟ್ರಿ ಆಗಿದೆ. Guarantee guarantee guarantee, ಇದು guarantee news. ನಾನು ಧನುಶ್ರೀ. ಕೆಲವು ದಿನಗಳ ಹಿಂದೆ ಖ್ಯಾತ ನಟ ಮೋಹನ್ ಬಾಬು ಮತ್ತು ಅವರ ಮಗನ ಜಗಳ ತುಂಬಾನೇ ಸುದ್ದಿಯಾಗಿತ್ತು. ಈ ಜಗಳ ಪೊಲೀಸ್ ಸ್ಟೇಷನ್ ಮೆಟ್ಲು ಕೂಡ ಹತ್ತಿತ್ತು. ತಂದೆ ಮೇಲೆ ಮಗ, ಮಗನ ಮೇಲೆ ತಂದೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಈಗ ಈ ಕುಟುಂಬದ ಜಗಳಕ್ಕೆ ರಾಜಕೀಯದ ಎಂಟ್ರಿ ಆಗಿದೆ. ಹಾಗಿದ್ರೆ ಏನಿದ್ರು ಸ್ಟೋರಿ ಅಂತ ಇಲ್ಲಿದೆ ನೋಡಿ. ಇತ್ತೀಚೆಗಷ್ಟೇ ನಟ ಮೋಹನ್ ಬಾಬು ಮತ್ತು ಅವರ ಎರಡನೇ ಪತ್ನಿಯ ಮಗ ಮಂಚು ಮನೋಜ್ ಮಧ್ಯೆ ಬೀದಿ ರಂಪಾಟವಾಗಿತ್ತು. ನನ್ನ ಅಪ್ಪನೇ ನನ್ನನ್ನ ಮುಗಿಸೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಮಗ, ನನ್ನ ಮಗನೇ ನನ್ನನ್ನ ಕೊಲ್ಲೋಕೆ ಸಂಚು ಮಾಡ್ತಿದ್ದಾನೆ ಅಂತ ಅಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು. ಪದ್ಮಶ್ರೀ ಪುರಸ್ಕೃತ ನಟ ನಿರ್ಮಾಪಕ ಮೋಹನ್ ಬಾಬು ಅವರ ಫ್ಯಾಮಿಲಿ ಜಗಳಕ್ಕೆ ಈಗ ರಾಜಕೀಯದ ಟಚ್ ಸಿಕ್ಕಿದೆ. ಯಾಕಂದ್ರೆ ಮಗ ಮಂಚು ಮನೋಜ್ ಇದ್ದಕ್ಕಿದ್ದಂತೆ ಜನಸೇನಾ ಪಾರ್ಟಿಗೆ ಹತ್ತಿರ ಆಗ್ತಿದ್ದಾರೆ. ಮಂಚು ಮನೋಜ್ ಮತ್ತು ಆತನ ಪತ್ನಿ ಭೂಮಾ ಮೌನಿಕಾ ಇಬ್ರು ಜನಸೇನಾ ಪಾರ್ಟಿ ಸೇರ್ತಿದ್ದಾರಂತೆ. ಜನಸೇನಾ ಪಕ್ಷ ಪವನ್ ಕಲ್ಯಾಣ್ ಅವರ ಪಕ್ಷ. ಪವನ್ ಕಲ್ಯಾಣ್ ಈಗ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಕೂಡ ಹೌದು. ಹಾಗಿದ್ರೆ ಈ ಅಪ್ಪ ಮಗನ ಜಗಳಕ್ಕೆ ರಾಜಕೀಯ ಕಾರಣ ಆಯ್ತಾ ಅನ್ನೋ ಅನುಮಾನಕ್ಕೆ ಕಾರಣ ಆಗಿರೋದು ಈ ಹಿಂದಿನ ಒಂದಿಷ್ಟು ಗಲಾಟೆ ಗದ್ದಲಗಳು. ಯಾಕಂದ್ರೆ ನಟ ಮೋಹನ್ ಬಾಬು ಬರೀ ಸಿನಿಮಾ ನಟ ಅಷ್ಟೇ ಅಲ್ಲ, ರಾಜಕಾರಣಿ ಕೂಡ ಹೌದು. ಮೊದಲಿಗೆ ಅವರು ತೆಲುಗು ದೇಶಂ ಪಕ್ಷದಿಂದ MP ಆಗಿದ್ರು. ಅದಾದ್ಮೇಲೆ ತೆಲುಗು ದೇಶಂ ವಿರೋಧಿ ಜಗನ್ಮೋಹನ್ ರೆಡ್ಡಿ ಅವರ YSRP ಪಕ್ಷ ಸೇರ್ಕೊಂಡ್ರು. ಈ ಕಡೆ ಬಂದ್ರೆ ಮೋಹನ್ ಬಾಬು ಅವರ ಮಗ ಈಗ ಅಪ್ಪನಿಗೆ ರೆಬಲ್ ಆಗಿರೋ ಮಂಚು ಮನೋಜ್ ಪತ್ನಿ ಭೂಮಾ ಮೌನಿಕಾ ನಾಗಾರೆಡ್ಡಿ ಇದ್ರಲ್ಲ, ಅವರ ತಂದೆ ತೆಲುಗು ದೇಶಂ ಪಕ್ಷದಲ್ಲಿ ಗುರುತಿಸಿಕೊಂಡವರು, ತೆಲುಗು ದೇಶಂ MLA ಆಗಿದ್ದವರು. ಇನ್ನು ಪವನ್ ಕಲ್ಯಾಣ್ ಅವರ ಜನಸೇನಾ ತೆಲುಗು ದೇಶಂ ಜೊತೆಯಲ್ಲೇ ಸರ್ಕಾರ ರಚನೆ ಮಾಡಿದೆ. ಅಷ್ಟೇ ಅಲ್ಲ, ಪವನ್ ಕಲ್ಯಾಣ್ ಅವರ ಅಣ್ಣ ಮೆಗಾ ಸ್ಟಾರ್ ಚಿರಂಜೀವಿ ಅವರನ್ನ ಸಿಕ್ಕ ಸಿಕ್ಕಲ್ಲಿ ಬೈತಿದ್ದ ವ್ಯಕ್ತಿ ಮೋಹನ್ ಬಾಬು. ಮೋಹನ್ ಬಾಬು ಅವರಷ್ಟೇ ಅಲ್ಲ, ಮೋಹನ್ ಬಾಬು ಅವರ ಪತ್ನಿ ನಿರ್ಮಲಾ ದೇವಿ ಕೂಡ ಚಿರಂಜೀವಿ ಅವರನ್ನ ಬೈತಿದ್ದವರೇ. ಚಿರಂಜೀವಿ ಅವರನ್ನ ಲೇವಡಿ ಮಾಡಿದ್ದ ಮೋಹನ್ ಬಾಬು ಅವರನ್ನ ಪವನ್ ಕಲ್ಯಾಣ್ ಅವರು ಒಂದು ಸ್ಟೇಜ್ ಮೇಲೆ ಅವರದ್ದೇ ಸ್ಟೈಲಲ್ಲಿ ಬೈದಿದ್ರು. ಅದಾದ್ಮೇಲೆ ಚಿರಂಜೀವಿ ಮತ್ತು ಮೋಹನ್ ಬಾಬು ಸಂಬಂಧ ಹಲ್ಸಿತ್ತು.
ಅದಾದ್ಮೇಲೆ ಚಿರಂಜೀವಿ ಅವರೇ ಒಂದು ಕಾರ್ಯಕ್ರಮದಲ್ಲಿ ಮೋಹನ್ ಬಾಬು ಅವರನ್ನ ಹೊಗಳಿ ಮತ್ತೆ ದೋಸ್ತಿ ಮಾಡ್ಕೊಂಡಿದ್ರು. ಮೋಹನ್ ಬಾಬು ಮಕ್ಕಳ ಸಿನಿಮಾ ಪ್ರಮೋಷನ್ ಮಾಡಿಕೊಟ್ಟಿದ್ರು. ಆದ್ರೂ ಮೋಹನ್ ಬಾಬು ಸಮಯ ಸಂದರ್ಭ ಸಿಕ್ಕಾಗೆಲ್ಲ ಚಿರಂಜೀವಿ ಅವರನ್ನ ಲೇವಡಿ ಮಾಡ್ತಾ ಇದ್ರು. ಅಣ್ಣ ಚಿರಂಜೀವಿ ಮೋಹನ್ ಬಾಬು ಅವರನ್ನ ಒಪ್ಪಿಕೊಂಡಿದ್ರು. ತಮ್ಮ ಪವನ್ ಕಲ್ಯಾಣ್ ಮಾತ್ರ ಮೋಹನ್ ಬಾಬು ಜೊತೆ ಮತ್ತೆ ಒಂದಾಗಲಿಲ್ಲ. ಇದೆಲ್ಲದರ ಫಲಿತಾಂಶವೇ ಈ ಮೋಹನ್ ಬಾಬು ಮನೆ ಡಿವೈಡ್ ಆಗೋಕೆ ಕಾರಣವಾಯ್ತಾ? ಯಾಕಂದ್ರೆ ಆತ ಚಿರಂಜೀವಿ ಅವರ ಫ್ಯಾಮಿಲಿಗೆ ಸೇರಿದ ಪವನ್ ಕಲ್ಯಾಣ್ ಸ್ಟಾರ್ ಆಗಿ ರಾಜಕೀಯಕ್ಕೆ ಬಂದು DCM ಕೂಡ ಆಗಿದ್ದಾರೆ. ಅವರ ಮಗ ರಾಮ್ ಚರಣ್, ಕುಟುಂಬದವರೇ ಆದ ಅಲ್ಲು ಅರ್ಜುನ್ ಎಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಆಗಿದ್ದಾರೆ. ಆದ್ರೆ ಮೋಹನ್ ಬಾಬು ಮಕ್ಕಳಿಗೆ ಸಕ್ಸಸ್ ಸಿಕ್ಕಿಲ್ಲ. ಈಗ ನೋಡಿದ್ರೆ ಮೋಹನ್ ಬಾಬು ಅವರ ಒಬ್ಬ ಮಗ ಮತ್ತು ಸೊಸೆ ಪವನ್ ಕಲ್ಯಾಣ್ ಅವರ ಪಕ್ಷ ಸೇರ್ತಿದ್ದಾರೆ. ಥೇಟ್ ತೆಲುಗು ಸಿನಿಮಾ ಸ್ಟೈಲಲ್ಲೇ ಅಲ್ಲಿನ ರಾಜಕೀಯನೂ ನಡೆಯುತ್ತೆ. ನೋಡಿದ್ರಿ ಅಲ್ಲ, ಇದನ್ನೆಲ್ಲ ನೋಡ್ತಾ ಇದ್ರೆ ಪವನ್ ಕಲ್ಯಾಣ್ ಅವರ ಒಂದು ಮೈಂಡ್ ಗೇಮ್ ಅಂತ ಅನ್ನಿಸ್ತಾ ಇದೆ. ಮೋಹನ್ ಬಾಬು ಅವರ ಮೇಲಿನ ಕೋಪಕ್ಕೆ ಅವರ ಮಗನನ್ನೇ ಅವರ ವಿರುದ್ಧ ಎತ್ತು ಕಟ್ಟಿದಾರ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.